ನಾನು ಹೇಳ, ಇದು ಬಹಳ ದೊಡ್ಡ ಒಂದು ಸಮಸ್ಯೆ ಇದೆ. ನಾನು ಎರಡು ಸಾವಿರದ ನಾಲ್ಕರಿಂದ ನೋಡ್ತಾ ಇದ್ದೀನಿ. ಈ ಹಾಸ್ಟೆಲ್ಗೆ ಆಹಾರ ಸಾಮಗ್ರಿಗಳು ಪೂರೈ ಪೂರೈಕೆ ಮಾಡುವಂಥದ್ದು ಒಂದು ದೊಡ್ಡ ದಂಧೆ ರೀ. ನಾನು ಅವತ್ತಿಂದ ವಿರೋಧ ಮಾಡ್ಕೊಂಡು ಬಂದಿದ್ದೇನೆ, ಅವತ್ತಿಂದ ಅದ್ರ ಬಗ್ಗೆ ವಿರೋಧ ಮಾಡಿದ್ದೀನಿ. ಅದರಿಂದ ಏನಾಗಿದೆ, ಇವತ್ತು ಸುಲಿಗೆ ಮಾಡೋರು ಈ ದಂಧೆ ಮಾಡ್ತಾರೆ ಕೆಲವರು, ಅವ್ರ ಮೇಲೆ ಸುಲಿಗೆ ಮಾಡೋರು ಉಟ್ಕೊಂಡಿದ್ದಾರೆ. ಇವಾಗ ಹಾಸ್ಟೆಲ್ಗಳ ಮುಂದೆ ಧರಣಿ ಮಾಡುವಂಥದ್ದು, ತಿಂಗಳು ತಿಂಗಳು ಅವರಿಗೆ ದುಡ್ಡು ಕೊಡದೇ ಇದ್ರೆ ನಿಮ್ಮ ವಿರುದ್ಧ ಇದು ಮಾಡ್ತೀವಿ, ಅದಿಲ್ಲ ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳುವಂಥದ್ದು ಒಂದು ಒಂದು ವಿಂಗ್ ಇದೆ, ಒಂದು ಒಂದು ಗುಂಪೆ ಅದಕ್ಕಿದೆ. ಅದರಿಂದ ಎಲ್ಲೋ ಒಂದು ಕಡೆ ಏನಾಗುತ್ತೆ, ಇದು ನೈಜತೆ ಸತ್ಯ ಏನು ಇನ್ನಂತಕ್ಕಂಥದ್ದು ಗೊತ್ತಿಲ್ಲ. ಈಗ ಅಲ್ಲಿರ್ತಕ್ಕಂಥ ಕೆಲಸದವರ ಅವರ ಒಂದು ಬದ್ಧತೆ ಏನಿದೆ, ಅವ್ರು ಯಾವ ರೀತಿ ಪ್ರಾಮಾಣಿಕವಾಗಿದ್ದಾರೆ ಅನ್ನೋಂಥದ್ದು ಪ್ರಶ್ನೆ ಉದ್ಭವ ಆಗುತ್ತೆ. ಯಾರು ಯಾರ ಜೊತೆ ಶಾಮೀಲಾಗಿದ್ದಾರೆ ಅಂತಕ್ಕಂಥದ್ದನ್ನೇ ನಾವು ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ ಆಗಿದೆ. ಈಗ ಯಾರ್ಯಾರು ಎಲ್ಲೆಲ್ಲಿ ಯಾರ್ಯಾರ ಹತ್ರ ಹಣ ಕೀಳಬೇಕು ಮಾಡಬೇಕು ಅನ್ನುವಂಥವರೇ ಜಾಸ್ತಿ ಆಗಿದ್ದಾರೆ. ಅದರಿಂದ ಇದು ನಮ್ಮ ತಾಲೂಕಲ್ಲಿ ಕೆಲವರು ಧರಣಿ ಮಾಡುವಂಥದ್ದು, ಹತ್ತು ಜನ ಹೋಗೋದು, ಹಾಸ್ಟೆಲ್ ಮುಂದೆ ಕೂರೋದು, ಧರಣಿ ಮಾಡೋದು. ಏನಪ್ಪ ಅಂದರೆ ಸರ್ ದುಡ್ಡು ಕೇಳಿದ್ರು ಸರ್ ಕೊಡಲಿಲ್ಲ, ಅದಕ್ಕೆ ಧರಣಿ ಮಾಡ್ತಾರೆ ಸರ್. ಇವೆಲ್ಲ ಇದೆ, ಸತ್ಯನೂ ಇದೆ, ಕೆಲವು ಸುಳ್ಳು ಇರ್ಬೋದು, ಇಲ್ಲ ಅಂತಿಲ್ಲ. ಇದೆಲ್ಲ ಇವತ್ತು ನಡೀತಾ ಇದೆ. ಈಗ ಈ ಆಹಾರದ ವಿಚಾರದಲ್ಲೂ ಅಷ್ಟೇ, ಈಗ ಅವ್ರ ಮೇಲೆ ಆಪಾದನೆ ಮಾಡಬೇಕು, ಅವ್ನು ದುಡ್ಡು ಕೊಡಲಿಲ್ಲ, ಏ ನಿಂಗೆ ತೊಂದರೆ ಮಾಡ್ತೀನಿ ನೋಡು ಅಂತಾರೆ. ಈ ಥರ ಏನಾದರೂ ಒಂದು ಇದ್ದಕ್ಕಿದ್ದಂಗೆ ಹೇಳ್ತಾರೆ. ಈಗ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಎತ್ಕಟ್ಟುವಂಥ ಕೆಲಸ ಮಾಡ್ತಾರೆ. ಇದು ಒಂದು ರೀತಿ ಇದು ಒಂದು ರೀತಿ ಯಾರ್ಯಾರು ಎಲ್ಲೆಲ್ಲಿ ಯಾವ್ಯಾವ ಮಾರ್ಗದಲ್ಲಿ ಹಣ ಗಳಿಸುವಂಥದ್ದಕ್ಕೆ ಪ್ರಯತ್ನಗಳು ಮಾಡ್ತಾರೆ ಅನ್ನೋದನ್ನ ನಾವು ಯಾರು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಒಟ್ಟಾರೆಯಾಗಿ ಅಂಥದ್ದು ಆಗ್ಬೇಕಂಥದಕ್ಕೆ ಅವಕಾಶ ಕೊಡೋದಕ್ಕೆ ನಾವು ಬಿಡೋದಿಲ್ಲ.